ಇಲ್ಲಿ ಮಾಡಾಕ ಏನು ಮಾಡಾಕತ್ತಿ ಅಲಿಯಾ ಇದು?
ಗ್ರಹಣಗಳು ನಾನು ಮಾಡ್ತೀನಿ.
ಗ್ರಹಣ. ಗ್ರಹಣಗಳು ಮೊನ್ನೆ ತೊಗೊಂಬಂದಿದ್ದೇವಲ್ರಿ ಮಾರ್ಕೆಟ್ಲಿಂತ, ಅದು ಎಲ್ಲ ಸೇರಿ ಇಲ್ಲಿ ನೋಡ್ರಿ, ಇಲ್ಲಿ ಗ್ರಹಣಗಳು ಅಂತ್ರಿ. ಜಪ್ ಮಾಡಕತ್ತಾಳ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಇವತ್ತೇನಂತಂದ್ರೆ ಒಬ್ಬರು ಅವ್ರ ಚಾನಲ್ ಹೆಸರು ಹೇಳಂತಂದಿದ್ರಿ, ನನಗೆ ನೆನಪೇ ಬರಾಕತ್ತಿದ್ದಿಲ್ಲ ರೀ. ಆ ಚಾನಲ್ ಹೆಸರು ನೋಡ್ರಿ ಫ್ರೆಂಡ್ಸ್, ಅವ್ರ ಚಾನಲ್ ಹೆಸರು ತನ್ವೀರ ಬ್ಲಾಗ್ಸ್ ಅಂತ ಐತ್ರಿ. ಅವ್ರ ಅವ್ರದ್ದು ಹಿಂದಿ ಚಾನಲ್ ಐತ್ರಿ. ಅವ್ರು ನನಗೆ ಮೊನ್ನೆನೇ ಹೇಳಂತಂದೇನ್ರಿ ನನ್ನ ವಿಡಿಯೋದಾಗ, ನನಗೆ ನೆನಪೇ ಇದ್ದಿದ್ದಿಲ್ಲ, ನೆನಪೇ ಬರಾಕ್ತಿದ್ದಿಲ್ಲ ಹೇಳಕ್ಕೆ. ಯಾಕಂದ್ರೆ ನಾನು ಟೈಮ್ ಟು ಟೈಮ್ ವಿಡಿಯೋ ಹಾಕಾಕತ್ತೀನಿ ರೀ, ಹಾಗಾಗಿ ನನ್ನ ನೆನಪೇ ಬಂದಿಲ್ಲ ರೀ. ನನಗೆ ಇವತ್ತು ನೆನಪು ಬಂದೈತೆ ಅಂಥೇಳಿ ಅವ್ರ ಚಾನಲ್ ಹೆಸರು ಹೇಳಕತ್ತೀನಿ ರೀ. ಪ್ಲೀಸ್ ರೀ, ಅವ್ರಿಗೂ ಸಪೋರ್ಟ್ ಮಾಡಿರಿ. ಅವ್ರದ್ದು ಹಿಂದಿ ಚಾನಲ್ ಐತ್ರಿ, ತಮ್ಮನ್ ಇದು ತನ್ವೀರ ಬ್ಲಾಗ್ಸ್, ತನ್ವೀರ ಬ್ಲಾಗ್ಸ್ ಅಂತಿದೆ ರೀ, ಅವ್ರದ್ದು ಹಿಂದಿ ಚಾನಲ್ ಐತ್ರಿ. ಪ್ಲೀಸ್ ರೀ ಫ್ರೆಂಡ್ಸ್, ಅವ್ರಿಗೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್, ಅವ್ರ ಚಾನಲ್ನು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಮ್ಮಂಗೆ ಅವ್ರದ್ದು ಎಲ್ರಿಗೂ ಆಸೆ ಇರ್ತೈತಿ, ನಾವು ಬೆಳಿಬೇಕು, ನಮ್ಮ ಚಾನಲ್ನು ಮುಂದೆ ಬರ್ಬೇಕಂಥೇಳಿ. ನಾನು ಹಿಡ್ಕೊಂಡೇ ಹೇಳ್ತೀನಿ ರೀ ಫ್ರೆಂಡ್ಸ್, ಎಲ್ರಿಗೂ ಆಸೆ ಇರ್ತೈತೆ ರೀ. ಹಾಗಾಗಿ ಒಬ್ಬೊಬ್ರು ಇರ್ತಾರೆ ರೀ, ಮೆಸೇಜ್ ಹಾಕಿದ್ರೆ ರಿಪ್ಲೈನೂ ಮಾಡೋದಿಲ್ಲ ರೀ ಫ್ರೆಂಡ್ಸ, ಅಂಥ ಜನನೂ ಅದಾರ ರೀ. ಬಟ್ ನಾವು ಹಂಗಿಲ್ಲ ರೀ ಫ್ರೆಂಡ್ಸ, ನಮ್ಮ ಕೈಲಿ ಎಷ್ಟು ಆತೈತಿ ಅಷ್ಟು ಸಹಾಯ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಅವ್ರು ಹೇಳಂತ ಅಂದಿದ್ದು ನನ್ನ ನೆನಪೇ ಇದ್ದಿದ್ದಿಲ್ಲ ರೀ. ನನಗೆ ಮತ್ತೆ ಅವ್ರು ಹೇಳಿ ಒಂದು ಹದಿನೈದು ದಿನ ಆದ್ರೂ ಆಗಿರ್ಬೇಕು ರೀ ಫ್ರೆಂಡ್ಸ, ನಂಗೆ ನೆನಪೇ ಇಲ್ಲ ರೀ. ನನಗೆ ಈಗ ನನಗೆ ಈಗ ಇವತ್ತು ನೆನಪು ಬಂದೈತೆ ರೀ, ನಾನು ಹೇಳಾಕ್ತೀನಿ ರೀ ಫ್ರೆಂಡ್ಸ್. ಅವ್ರದ್ದು ಚಾನಲ್ ಹೆಸರು ತನ್ವೀರ ಬ್ಲಾಗ್ಸ್ ಅಂತಿದೆ ರೀ. ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ, ಅವ್ರಿಗೂ ಸಪೋರ್ಟ್ ಮಾಡಿರಿ ಅಂತ ನನ್ನ ಕಡೆಯಿಂದ ಹೇಳ್ತೀನಿ ರೀ. ಪ್ಲೀಸ್ ರೀ ಫ್ರೆಂಡ್ಸ. ಹ್ಞೂ ಮತ್ತು ನಮ್ಮ ಚಾನಲನ್ನು ಯಾರು ಹೊಸ್ದಾಗಿ ನೋಡಾಕತ್ತೀರಲ್ರಿ ಫ್ರೆಂಡ್ಸ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಒಬ್ಬೊಬ್ರು ಇರ್ತಾರೆ ಫ್ರೆಂಡ್ಸ, ಅವರು ಒಂದು ನಾವು ನಿಮಗೆ ಭೇಟಿ ಆಗ್ತೀನಿ ಅಂತಂದ್ರೆ, ಬರೇ ಭೇಟಿ ಆಗ್ತೀನಿ ಅಂತಂದ್ರೆ ಅವ್ರು ರಿಪ್ಲೈನು ಮಾಡೋದಿಲ್ಲ ರೀ. ಅಂಥ ಜನ ಅದಾರ. ಯಾಕಂದ್ರೆ ನಾವು ಬೆಳಿಬೇಕು, ನಾವು ನಮ್ಮ ಚಾನಲ್ ಬೆಳಿಬೇಕು, ನಾವು ಬೆಳಿಬೇಕು ಅಂಥೇಳಿ ಅಂಥ ಸ್ವಾರ್ಥ ಜನನೂ ಅದಾರ ರೀ ಫ್ರೆಂಡ್ಸ. ಬಟ್ ನಾ ಸ್ವಾರ್ಥ ಇರಬ್ಯಾಡ್ದ್ರಿ ಯಾವತ್ತು. ಒಬ್ರಿಗೆ ನಮ್ಮ ಕೈಲಿ ಎಷ್ಟು ಹೆಲ್ಪ್ ಆತೈತಿ ಅಷ್ಟೇ ಹೆಲ್ಪ್ ಮಾಡ್ಬೇಕು ರೀ. ಯಾಕಂತಂದ್ರೆ ಅದೇ ಅದೇ ಮನುಷ್ಯತ್ವ ಅಂತಾರೆ ರೀ. ನಾ ನಾ ನಾವು ಬೆಳಿಬೇಕು, ನಮ್ಮದೇ ಚಾನಲ್ ಬೆಳಿಬೇಕು, ಮತ್ತು ಅವ್ರಿಗೆ ಕರೆಸಿ ಮತ್ತು ನಮ್ಮ ಮನೆಗೆ ಅವ್ರಿಗೆ ಕರೆಸಿ ನಮ್ಲಿಂತ ಅವ್ರು ಬೆಳಿತಾರಂತ ಅನ್ನೋರು ಅಂಥ ಜನ ಭಾಳ ಜನ ಅದಾರ ನೋಡ್ರಿ. ಅಂಥ ಅಂಥ ಭಾವನೆ ಇರ್ ಇರಬ್ಯಾಡ್ದ್ರಿ. ಯಾಕಂತಂದ್ರೆ ನಮ್ಮ ಕೈಲಿ ಎಷ್ಟು ಆತೈತಿ ಅಷ್ಟು ಸಹಾಯ ಮಾಡ್ಬೇಕು ರೀ. ನನಗೆ ಹೇಳಂತಂದಿದ್ರಿ, ನನಗೆ ನೆನಪೇ ಇದ್ದಿದ್ದಿಲ್ಲ ರೀ. ಪಾಪ ಅವ್ರು ಏನು ತಿಳ್ಕೊಂಡಾರೋ ಏನು ಗೊತ್ತಿಲ್ಲ ರೀ. ಅವ್ರು ಮತ್ತು ಇದು ವಿಡಿಯೋ ನೋಡ್ತಾರೋ ಏನೋ ನನಗೆ ಅದನ್ನು ಗೊತ್ತಿಲ್ಲ. ಯಾಕಂದ್ರೆ ನನಗೆ ಇವತ್ತು ನೆನಪು ಬಂದೈತೆ, ನೆನಪು ಬಂದ ತಕ್ಷಣ ನಾನು ವಿಡಿಯೋ ಮಾಡೀನಿ ರೀ ನಾನು. Welcome back to my
Channel. ನೋಡಿರಿ ಫ್ರೆಂಡ್ಸ, ಈಗ ಬೆಳಗಿನ ನಾಷ್ಟಕ್ಕೆ ನಾನು ಉಪ್ಪಿಟ್ಟು ಮಾಡಾಕತ್ತೀನಿ. ಇಲ್ಲಿ ರವೆ ತೊಗೊಂಡೆ ನೋಡಿರಿ, ಇಲ್ಲಿ ಶೇಂಗಾ, ಕರಿಬೇವು, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಫ್ರೆಶ್ ಆದ ಕೊತ್ತಂಬರಿ ತೊಗೊಂಡೀನಿ ರೀ, ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ, ಇದ್ರಾಗ ಸಾಸ್ವೆ ಮತ್ತು ಉಳ್ಳಾಗಡ್ಡೆ ಹಾಕೀನಿ ರೀ. ಈಗ ಕರಿಬೇವು ಹಾಕ್ತೀನಿ ರೀ. ಬೆಳಗಿನ ನಾಷ್ಟಾಕ್ಕೆ ನೋಡ್ರಿ ಇದು. ಶೇಂಗಾನು ಹಾಕ್ತೀನಿ ರೀ, ಸ್ವಲ್ಪ ಶೇಂಗಾ ಹಾಕೀನಿ ರೀ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಮತ್ತು ಅದೆಲ್ಲ ಸೇರಿಸಿ ಬಿಡ್ತೀನಿ ರೀ ಇದ್ರೊಳಗೆ. ನೋಡಿರಿ ಇಲ್ಲಿ ಬೆಳಗಿನ ನಾಷ್ಟಾಕ್ಕೆ ರೀ ಇದು. ಅಮ್ಮು ಎಕ್ಸಾಮ್ ಅದಾವ ಅಂಥೇಳಿ ಹೋಗ್ಯಾಳ್ರಿ. ಸಂಸ್ಕೃತ ತೊಗೊಂಡಾಳ್ರಿ ಆಕಿ, ಏಳ್ತದಾಳ್ರಿ, ಸಂಸ್ಕೃತ ತೊಗೊಂಡಾಳ್ರಿ ಆಕಿ. ಬೆಳಗ್ಗೆ ಎದ್ದು ಜಲ್ದಿನ ಹೋಗ್ಯಾಳ್ರಿ ಆಕಿ. ಚಾನು ಕುಡ್ದಿಲ್ಲ, ಹಾಗೆ ಹೋಗ್ಯಾಳ್ರಿ ಪಾಪ ಆಕಿ. ಆಕಿ ಅಮ್ಮು ಸಂಸ್ಕೃತ ತೊಗೊಂಡಾಳ್ರಿ, ಏಳ್ತದಾಳಲ್ರಿ ಆಕಿ. ಹಾಗೆ ಇವತ್ತು ಎಕ್ಸಾಮ್ ಅದಾವಂತ್ರಿ, ಸಂಸ್ಕೃತ ಎಕ್ಸಾಮ್ ಎಕ್ಸಾಮ ಹಾಗೆ ಹೋಗ್ಯಾಳ್ರಿ ಆಕಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಅದಾವಂತ್ರಿ. ಆಕಿ ಜಲ್ದಿನೇ ಹೋಗ್ಯಾಳ್ರಿ. ನಾ ಇನ್ನೂ ಮನ್ಕೊಂಡಿದ್ದೆ, ಅವಾಗೆ ಹೋಗ್ಯಾಳ್ರಿ ಆಕಿ ರೆಡಿಯಾಗಿ. ನಾವು ಇಲ್ಲಿ ಒಂದು ಗಿಲಾಸ್ ರವೆ ತೊಗೊಂಡೀನಿ ರೀ. ಒಂದು ಗಿಲಾಸ್ ರವಾಕ್ಕೆ ನಾನು ಒಂದು ಚರ್ಗಿ, ಒಂದು ಲೋಟ ಚರ್ಗಿ ಅಂತೀರೋ, ನಾನು ಚರ್ಗಿ ಅಂತೀನಿ ರೀ. ಇದರಲ್ಲಿ ಒಂದು ಚರ್ಗಿ ನಾನು ನೀರು ಹಾಕ್ತೀನಿ ರೀ ಈಗ ಇದಕ್ಕೆ. ನೋಡಿರಿ, ಈಗ ಒಂದು ಚರ್ಗಿ ನೀರು ಹಾಕೀನಿ ರೀ. ಸ್ವಲ್ಪ ಕುದಿ ಬರೋಣ ಉಪ್ಪಿಟ್ಟು ಹಾಕಿ ಬಿಡೋಣ ರೀ. ಉಪ್ಪಿಟ್ಟು ರವೆ ಇಲ್ಲಿ ಕೆಂಪಾಗಿ ಹುರ್ಕೊಂಡು ಇಟ್ಟೀನಿ ರೀ ಇಲ್ಲಿ. ಇಲ್ಲಿ ಹಾಲು ನೋಡಿರಿ, ಇಲ್ಲಿ ಮೊನ್ನೆ ಮೊನ್ನೆ ಮಾಲ್ದಿ ಮಾಡಿದ್ದೆ ಅಲ್ರಿ, ಇದ್ರಾಗ ಹಾಕಿಟ್ಟೆ ನೋಡಿರಿ. ನೋಡಿರಿ, ಮಾಡಿ ಮಾಡಿ ಅಂತಾರೆ ಹೆಚ್ಚಿದ್ದೂ ಇದು ಇಲ್ರಿ, ಪೂರ ಹಾಗೆ ಐತೆ ನೋಡಿರಿ. ಈ ಡಬ್ಬಿ ಒಳಗೆ ಹಾಕಿಟ್ಟೀನಿ ರೀ. ಕಟ್ಟಿ ಒರೆಸ್ಕೋಬೇಕ್ರಿ, ಏನೂ ತೊಳ್ಕೊಬ್ಯಾಡ್ರಿ. ಇದು ನೋಡ್ರಿ, ಇದು ಇದು ಬೆಣ್ಣೆ ಕಾಸಿದೆ ಅಲ್ರಿ, ಇದು ಆ ಭರಣಿ ಒಳಗೆ ಹಾಕಿ ಇನ್ನೂ ಸ್ವಲ್ಪ ಬಿಸಿ ಮಾಡಿ ಆ ಭರಣಿ ಒಳಗೆ ಹಾಕಿ ಈ ಬೆಣ್ಣೆನೂ ಇಕ್ಕಿ ಬಿಡ್ಬೇಕ್ರಿ. ಇಷ್ಟೆಲ್ಲ ಕೆಲಸ ಐತ್ರಿ, ಭಾಳ ಕೆಲಸ ಐತ್ರಿ ಫ್ರೆಂಡ್ಸ್. ಮನ್ಯಾಗ ನಾಷ್ಟ ಮಾಡಿಕೊಂಡು ಮಾಡ್ಬೇಕು ನೋಡ್ರಿ. ಈಗ ರವೆ ಹಾಕಿದ್ದೆ ಇದ್ರೊಳಗೆ ನೋಡ್ರಿ, ಇಲ್ಲಿ ರವೆ ಹಾಕ್ತೀನಿ. ರವೆ ಹಾಕಿದ್ದೆ ಅಲ್ರಿ ಈಗ ನೋಡ್ರಿ. ಇಲ್ಲಿ ಒಂದು ಚರಿಗೆ, ಬರೀ ಒಂದೇ ಚರಿಗೆ ನೀರು ಹಾಕೀನಿ ರೀ ಒಂದು ಗಿಲಾಸ್ ರವಾಕ್ಕೆ ರೀ. ಮಸ್ತ್ ಆಗೈತೆ ನೋಡ್ರಿ.
ಎಷ್ಟು ಸಣ್ಣ ತಾಟ್ ಮುಚ್ಚಿ ನೋಡ್ರಿ ನಾನು, ಯಾಕಂದ್ರೆ ಎಲ್ಲ ಭಾಂಡೆ ತೊಳಿದ ಇದು ಮುಸ್ರ್ಯಾಗ ಅದಾವ್ರಿ, ಎಲ್ಲ ತೊಳೆದಿಲ್ರಿ ನಾ. ನಾಷ್ಟ ಮಾಡ್ಕೊಂಡೆ, ನಾಷ್ಟ ಚಾ ಮಾಡ್ಕೊಂಡೆ ಮಾಡ್ಬೇಕಂಥೇಳಿ ಫಸ್ಟ್ ನಾಷ್ಟ ಫ್ರೆಶ್ ಆಗಿ ಫಸ್ಟ್ ನಾಷ್ಟ ಮಾಡಿ ನೋಡಿರಿ ಫ್ರೆಂಡ್ಸ್.
ನೋಡಿರಿ, ಈಗ ನಮ್ಮ ನಾಷ್ಟ ರೆಡಿ ಆಗಿತ್ತು ನೋಡಿರಿ. ನಾನು ಸಕ್ಕರೆ ಹಾಕೊಂಡು ತಿಂತೀನಿ ರೀ. ನಾನು ಇಲ್ಲಿ ತಿನ್ನಾಕತ್ತೀನಿ ರೀ. ಆಲಿಯಾನು ಇಲ್ಲಿ ತಿನ್ನಾಕತ್ತಾಳ ನೋಡಿರಿ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡುಮ್ರಿ.
ಬರ್ರಿ ಫ್ರೆಂಡ್ಸ್, ಈಗ ಸ್ವಲ್ಪ ನಾಷ್ಟ ಮಾಡುಮ್ರಿ. ನಾಷ್ಟ ಮಾಡಿ ಮತ್ತು ನಿಮ್ಗೆ ಭೇಟಿ ಆಗ್ತೀನಿ ರೀ. ಯಾ ಚ ಅವ್ರ ಚಾನಲ್ ಹೆಸರು ಏನು ಏನಿಲ್ಲ ಅಂತ ನಿಮ್ಗೆ ನಾಷ್ಟ ಮಾಡಿ ಅವ್ರ ಚಾನಲ್ ಹೆಸರು ಹೇಳ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ, ನಮ್ಮ ಆಲಿಯಾ ಪ್ರಾಜೆಕ್ಟ್ ಮಾಡಾಕತ್ತಾಳ್ರಿ. ನೋಡ್ರಿ ಇಲ್ಲಿ ಅಲ್ಲಿಟ್ಟ ನೋಡ್ರಿ. ಅಲ್ಲಿ ಮಾಡಾಕ ಏನು ಮಾಡಾಕತ್ತಿ ಆಲಿಯಾ? ಇದು
ಗ್ರಹಣಗಳು ಮಮ್ಮಿ, ನಾಳೆ ಮಾಡ್ತೀನಿ.
ಗ್ರಹಣ ಗ್ರಹಣ ಮೊನ್ನೆ ತೊಗೊಂಬಂದಿದ್ದೇವಲ್ರಿ ಮಾರ್ಕೆಟ್ಲಿಂತ, ಅದು ಎಲ್ಲ ಸೇರಿ ಇಲ್ಲಿ ನೋಡ್ರಿ, ಇಲ್ಲಿ ಗ್ರಹಣಗಳು ಅಂತ್ರಿ. ಪ್ರಾಜೆಕ್ಟ್ ಮಾಡಾಕತ್ತಾಳ್ರಿ. ಇದು ಯಾವ್ದು ಪ್ರಾಜೆಕ್ಟ? ಗ್ರಹಣಗಳೇ ಸೈನ್ಸ್ ಅಂತ ನೋಡ್ರಿ.
ಹಾ, ಸೈನ್ಸ್ ಡೇ.
ಸರಿ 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 ಇಲ್ಲಿ wire gear ನೋಡ್ರಿ ಹಂಗೆ ಹಾಕ.
ಸೈನ್ಸ್ ಡೇ, science project.
ಇದೆಲ್ಲ ಬ್ರಟ್ ಬಾಕ್ಸಿಂದ ಮಾಡ್ಯಾಳ್ರಿ. ಪೇಪರ್, ಬ್ಲ್ಯಾಕ್ ಪೇಪರ್ ತರ್ಸಿದ್ದೀವಲ್ರಿ, ಹಾಗಾಗಿ. ಇನ್ನ ಐತಿ, ಏನ ಮಾಡೋದಿನ್ನ ಐತಿ,
ಸ್ವಲ್ಪ ಐತಿ ಮಮ್ಮಿ. ನಾ ಮಮ್ಮಿ, ನಾನು ನಾಳೆ ನಂದು ನಾಳೆ ಬರ್ತೇನೆ.
ಇನ್ನ ಐತಿ. ಹ್ಞೂ ನೋಡ್ರಿ ಇಲ್ಲಿ ಏನು ನೋಡಿ ಶೇಮ.
ನನ್ನ ಮಾತಿನಲ್ಲಿ ಏನಾರು ತಪ್ಪು ಅನ್ನಿಸ್ತಂದ್ರೆ ದಯವಿಟ್ಟು ದಯವಿಟ್ಟು ಸಾರಿ ರೀ ಫ್ರೆಂಡ್ಸ, ಏನೂ ತಿಳ್ಕೊಬೇಡ್ರಿ. ಯಾಕಂದ್ರೆ ಇದ್ದಿದ್ದೇ ಹೇಳಕತ್ತೀನಿ ರೀ ಫ್ರೆಂಡ್ಸ ನಿಮ್ಮ ಹತ್ರ. ನಾನು ಇದ್ದಿದ್ದೇ ನಿಮ್ಮ ಹತ್ರ ಹೇಳಕತ್ತೀನಿ ರೀ. ಯಾಕಂತಂದ್ರೆ ಇಂಥ ಜನ ಅದಾರೆ ಅಂತ ನಿಮ್ಗೆ ಹೇಳಕತ್ತೀನಿ. ಯಾಕಂದ್ರೆ ಕೈಲಿ ಎಷ್ಟು ಆತೈತಿ ಅಷ್ಟು ಸಹಾಯ ಮಾಡಿಸ್ಬೇಕು, ನಾವು ಬೆಳಿಬೇಕು, ಮತ್ತೊಬ್ರಿಗೂ ಬೆಳೆಸ್ಬೇಕು ರೀ ಫ್ರೆಂಡ್ಸ, ಅಂಥ ಭಾವನೆ ಇರಬೇಕು. ಇಂಥ ಇಂಥ ಭಾವನೆ ಮಾತ್ರ ಇರಬ್ಯಾಡ್ದು ನೋಡ್ರಿ. ನನಗೆ ನನ್ಗೆ ಎಟ್ಟು ತಿಳಿತೈತಿ, ನನ್ಗೆ ಎಟ್ಟು ತಿಳಿದೈತಿ ಅಂಥೇಳಿ ಇದು ಸ್ವಾರ್ಥ ಅಂತಾರೆ, ಇದಕ್ಕೆ ಸ್ವಾರ್ಥ ಅಂತಾರಲ್ರಿ. ಇಂಥ ಭಾವನೆ ಇರಬ್ಯಾಡ್ದ್ರಿ. ಯಾಕಂದ್ರೆ ನಮ್ಗೆ ಆಸೆ ಹ್ಯಾಂಗೆ ಇರ್ತೈತಿ, ನಮ್ಮ ಚಾನಲ್ ಬೆಳಿಬೇಕಪ್ಪ ಅಂಥೇಳಿ ಅವ್ರದ್ದು ಆಸೆ ಇರ್ತೈತ್ರಿ. ಮತ್ತೊಬ್ರನ್ನ ಬೆಳೆಸ್ಬೇಕು, ನಾವು ಬೆಳಿಬೇಕಂತೇಳಿ ಅಂಥ ಭಾವನೆ ಇಟ್ಕೋಬೇಕ್ರಿ. ಯಾಕಂತಂದ್ರೆ ಅಂಥ ಭಾವನೆ ಇಲ್ರಿ ಈಗಿನ ಜಗತ್ನಾಗ. ಸ್ವಾರ್ಥ ಜನ ಅದಾರೆ. ಅಂಥ ಜನಗಳಿಗೆ ಏನು ಮಾಡೋದ್ರಿ? ಬಾಯ್ ರೀ ಫ್ರೆಂಡ್ಸ, ಮತ್ತು ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ.